ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel. Friends, ಇವತ್ತು ನಾನು ಒಂದು ಹೊಸ ಬೇ breakfast ರೆಸಿಪಿನ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, Sunday ಆ್ಯಕ್ಚುಲಿ ಎಲ್ಲರೂ ಲೇಟಾಗಿ ಎದ್ದೇಳ್ತಾರೆ. ಆವಾಗ ಸಡನ್ ಅಂತ ಏನಾದರೂ ಮಾಡಬೇಕು ಬ್ರೇಕ್ಫಾಸ್ಟಿಗೆ, ಆವಾಗ ಏನು ಮಾಡೋದಪ್ಪ ಅಂತ ಚಿಂತೆ ಮಾಡಬೇಡಿ. ನೋಡಿ, ಈ ಥರ ಒಂದು ಬೇ breakfast ರೆಸಿಪಿನ ನೀವು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಆಲೂಗೆಡ್ಡೆ ಇಟ್ಕೊಂಡಿದ್ದೀನಿ ನಾನು. ತುಂಬ ಬೇಗ ಆಗುತ್ತೆ, ಅಷ್ಟೇ ಹೆಲ್ದಿ ಕೂಡ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದೇ ಒಂದು ಆಲೂಗೆಡ್ಡೆ, ಒಂದು ಅರ್ಧ ಕ್ಯಾರೆಟ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಮೊಟ್ಟೆ ಇಟ್ಕೊಂಡಿದ್ದೀನಿ ನಾನು. ಗೋಧಿ ಹಿಟ್ಟು ನೋಡಿ ಇಲ್ಲಿ ಇದಿಷ್ಟು ಹಾಕ್ಕೊಳ್ಳಲ್ಲ ನಾನು, ಒಂದು ಎರಡು ಚಮಚ ಅಷ್ಟೇ ಹಾಕೋಬೇಕಾಗುತ್ತೆ. ನೀವು ಜಾಸ್ತಿ ಮೊಟ್ಟೆ ಜಾಸ್ತಿ ಆಲೂಗಡ್ಡೆ ಯೂಸ್ ಮಾಡಿದ್ರೆ ಜಾಸ್ತಿ ಹಾಕಬೇಕಾಗುತ್ತೆ. ನೋಡಿ, ಇಲ್ಲಿ ಖಾರದ ಪುಡಿ, ಕಾಳು ಮೆಣಸು ಪೌಡ್ರು, ಉಪ್ಪು, ಅದು ಮೂರು ಒಂದೇ ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಈಗ ಇದನ್ನ ಸಿಪ್ಪೆ ತೆಗೆಯೋಣ, ಆಲೂಗೆಡ್ಡೆನ ಸಿಪ್ಪೆ ತೆಗೆದುಬಿಟ್ಟು ಆ ನಂತರ ಇದನ್ನು ನಾವು ತುರ್ಕೋಬೇಕಾಗುತ್ತೆ. ನೋಡಿ, ತೆಗೆದಿದ್ದಾಯಿತು, ತೆಗೆದುಬಿಟ್ಟು ತೊಳ್ಕೊಂಡಿದ್ದೀನಿ ಇವಾಗ. ಅದನ್ನು ಈಗ ಒಂದು ಬೌಲಲ್ಲಿ ತುರ್ಕೊಂಡು ನಾವು ಈಗ breakfast ರೆಸಿಪಿಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಸ್ವಲ್ಪ ದೊಡ್ಡ ದೊಡ್ಡದಾಗೆ ತುರ್ಕೋಬೇಕು, ಇಲ್ಲ ಸಣ್ಣಗೆ ಹೆಚ್ಕೊಂಡ್ರೂ ಆಗುತ್ತೆ ಉದ್ದುದ್ದಾಗಿ. ಸ್ಲೈಸ್ ಸ್ವಲ್ಪ ಉದ್ದುದ್ದನೇ ಇರಬೇಕಿದು. ಹಾಗಾಗಿ ನೋಡಿ, ಅದನ್ನು ಈಗ ಹೆಚ್ಚಿ ತುರಿದ ನಂತರ ಈಗ ಚೆನ್ನಾಗಿ ತೊಳ್ಕೊಬೇಕು. ಅದರಲ್ಲಿ ಸ್ವಲ್ಪ ವೈಟ್ ವೈಟ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಹೋಗಬೇಕು. ನೋಡಿ, ತೊಳೆದ್ಬಿಟ್ಟು ನಾನು ಹಿಂಡ್ಕೋತೀನಿ. ತುಂಬ ಹಿಂಡಕ್ಕೆ ಹೋಗ್ಬಿಡಿ, ಸ್ವಲ್ಪ ನೀರಿನ ಅಂಶ ಇರಲಿ, ತುಂಬ ಏನು ಹಿಂಡಬೇಕಾಗಿಲ್ಲ. ಹಾಗೆ ನೀರಿಂದ ಎತ್ತು ಆಚೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಕ್ಯಾರೆಟ್ ನೋಡಿ, ಅದರೊಳಗೇನೆ ಕ್ಯಾರೆಟ್ ತುರ್ಕೊಳ್ತಾ ಇದ್ದೀನಿ ನಾನು. ಸಡನ್ ಅಂತ ಆಗಬೇಕಲ್ಲ, ಹಾಗಾಗಿ ನಾನು ಈ ಥರ ಒಂದು breakfast ರೆಸಿಪಿನ ನಿಮಗೆ ತೋರಿಸ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮಕ್ಕಳೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ, ಇದು ಒಬ್ರಿಗಾಗುತ್ತೆ. ಒಂದು ಒಂದು ಆಲೂಗೆಡ್ಡೆ ಎರಡು ಮೊಟ್ಟೆ ಹಾಕಿ ಮಾಡೋದ್ರಿಂದ ಇದು ಈ ಒಬ್ಬರಿಗೆ breakfast ರೆಸಿಪಿ ಆಗುತ್ತೆ. ಒಂದು ಇಬ್ಬರಿಗಾದರೆ ಬೇಕಾದರೆ ನೀವು ಇನ್ನೊಂದು ಮೊಟ್ಟೆ ಸೇರಿಸ್ಕೊಂಡು ಇದಕ್ಕೆ ಇನ್ನೊಂದು ಚಮಚ ನೀವು ಗೋಧಿ ಹಿಟ್ಟು ಹಾಕ್ಕೊಂಡ್ರೆ ಇಬ್ಬರಿಗಾಗುತ್ತೆ. ಇದು ಸ್ವಲ್ಪ ದಪ್ಪನೇ ಆಗುತ್ತೆ ನೋಡಿ, ಬೇಕಾದರೆ ಒಂದು ತಿಂದ್ರೇ ಸಾಕಾಗುತ್ತೆ. ನೋಡಿ, ಈಗ ಎರಡು ಚಮಚ ನಾನು ಇಲ್ಲಿ ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಉಪ್ಪು, ಕಾಳು ಮೆಣಸು ಪೌಡ್ರು, ಖಾರದ ಪೌಡ್ರು. ನಿಮಗೆ ರುಚಿಗೆ ಉಪ್ಪು ಬೇಕಾಗಬೇಕು, ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕೋಬೋದು. ನೋಡಿ, ಈಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಇದು ಪೊಟ್ಯಾಟೊನ ತೊಳೆದ್ಬಿಟ್ಟು ಹಿಂಡಬೇಡಿ, ಸ್ವಲ್ಪ ನೀರಿನಂಶ ಇರಲಿ, ಪರವಾಗಿಲ್ಲ, ತೊಳಿಬೇಕು ಸ್ವಲ್ಪ. ನೋಡಿ, ಈಗ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋತೀನಿ. ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ ಕೊತ್ತಂಬರಿ ಸೊಪ್ಪು, ಸಾಕಾಗುತ್ತೆ ಅಷ್ಟೇ. ನೋಡಿ, ಒಂದು ಮೊಟ್ಟೆ ಹಾಕಿದ್ದಾಯ್ತು, ಈಗ ಎರಡು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು ಇನ್ನೂ ಒಂದು ಚಮಚ ಗೋಧಿ ಹಿಟ್ಟು ಹಾಕ್ಕೊಂಡು ಬೇಕಾದರೆ ಇನ್ನೂ ಒಂದು ಮೊಟ್ಟೆ ಹಾಕ್ಕೊಂಡ್ರೆ ಖಂಡಿತ ಇದು ಇಬ್ಬರಿಗೆ ಬ್ರೇಕ್ಫಾಸ್ಟ್ಗೆ ಆಗುತ್ತೆ. ಇದು ತುಂಬಾ ದೊಡ್ಡದು ಬರುತ್ತೆ ನೋಡಿ, ಇದರಲ್ಲಿ ಒಂದಕ್ಕಿಂತ ಸ್ವಲ್ಪ ಜಾಸ್ತಿ ಆಗುತ್ತೆ ಇದು. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈಗ ನೋಡಿ, ಇಲ್ಲಿ ಪಾನ್ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಇದಕ್ಕೆ ತುಪ್ಪ ಅಥವಾ ಬೆಣ್ಣೆ, ಎಣ್ಣೆ ಏನು ಬೇಕಾದರೂ ಹಾಕೋಬೋದು ನೀವು. ತುಪ್ಪ ಹಾಕಿದ್ರೆ ಒಂಥರ ತುಂಬಾ ಚೆನ್ನಾಗಿ ಬರುತ್ತೆ. ಎಣ್ಣೆ, ತುಪ್ಪ ಇಲ್ಲಾಂದರೆ ಎಣ್ಣೆ ಹಾಕ್ಕೊಳ್ಳಿ, ಅಥವಾ ಬೆಣ್ಣೆ ಹಾಕ್ಕೋಬೋದು ಬೇಕಾದರೆ. ನೋಡಿ, ಈಗ ಇದರಲ್ಲಿ ಹಾಕ್ತಾಯಿದ್ದೀನಿ ನಾನು ಪಾನಲ್ಲಿ. ನೋಡಿ, ಸ್ಪ್ರೆಡ್ ಮಾಡಬೇಕು. ಸ್ವಲ್ಪ ದೊಡ್ಡದಾಗುತ್ತೆ ಇದು, ಯಾಕಂದರೆ ಸ್ವಲ್ಪ ಜಾಸ್ತಿ ಆಯ್ತಿದು. ಮೊಟ್ಟೆ ಒಂದು ಎರಡು ಹಾಕಿದ್ನಲ್ವ, ಹಾಗಾಗಿ ಒಂದೇ ಹಾಕಿದರೆ ಚೆನ್ನಾಗಾಗಲ್ಲ ಟೇಸ್ಟ್ ಅಂದ್ಬಿಟ್ಟು ಎರಡು ಹಾಕಿದ್ದೀನಿ ನಾನು.
ತುಂಬ ಅಂದರೆ ತುಂಬಾ ಅದ್ಭುತ ರುಚಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈಗ ಮುಚ್ಚಿಬಿಟ್ಟು ಒಂದು ಟೂ ಮಿನಿಟ್ಸ್ ನಾನು ಬೇಯಿಸ್ತಾ ಇದ್ದೀನಿ. ಒಂದು ಸೈಡು ಟೂ ಮಿನಿಟ್ಸ್ ಬೇಯಿಸ್ಕೊಂಡಿದ್ದೀನಿ. ಲೋ ಹೀಟಲ್ಲಿ ಇಟ್ಕೊಳ್ಳಿ ಆದಷ್ಟು, ಅಥವಾ ಮೀಡಿಯಮಲ್ಲಿ ಬೇಕಾದರೂ ಇಟ್ಕೋಬೋದು. ಮತ್ತು ಇದಕ್ಕೆ ಎಣ್ಣೆ ಹಾಕು ಅಥವಾ ತುಪ್ಪ ಹಾಕೋಬೋದು. ಇದ್ರ ಮೇಲ್ಗಡೆ ನೋಡಿ ಈ ಥರ ಸ್ವಲ್ಪ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ಈಗ ಮಗ್ಚ್ಬಿಟ್ಟು ಹಾಕಿ ಮತ್ತೆ ಒಂದು ಟೂ ಮಿನಿಟ್ಸ್ ಲೋ ಹೀಟಲ್ಲೇ ಬೇಯಿಸ್ಕೊಳ್ತೀನಿ ನಾನು. ಈ ಥರ ಬೇಕಾದರೆ ಮುಚ್ಚಿ ಇಡ್ಬೋದು ಅಥವಾ ಹಾಗೆ ಓಪನ್ನಾಗೆ ಕೂಡ ಬೇಯಿಸ್ಕೋಬೋದು ಬೇಕಾದರೆ ನೀವು. ಒಂದು ಟೂ ಮಿನಿಟ್ಸ್ ಎರಡು ಸೈಡು ಬೇಯಿಸ್ಕೋಬೇಕಾಗುತ್ತೆ. ಸಖತ್ತಾಗಿರುತ್ತೆ ನಿಜವಾಗ್ಲೂ, ಒಳ್ಳೆ ಸ್ಮೆಲ್ ಬರ್ತಾಯಿದೆ. ಎಗ್ ರೆಸಿಪಿ ಯಾವುದೇ ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸಖತ್ತಾಗಿದೆ ನಿಜವಾಗ್ಲೂ. ಅದರಲ್ಲೂ ಹಾಲು ಎಗ್ ಒಳ್ಳೆ ಕಾಂಬಿನೇಷನ್ ಅಲ್ವಾ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ ರೆಡಿ ಆಯಿತು. ಈಗ ಸ್ಟವ್ ಆಫ್ ಮಾಡಿದ್ದೀನಿ ನಾನೀಗ. ಆಫ್ ಮಾಡಿಬಿಟ್ಟು ನೋಡಿ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲೇ ಸ್ವಲ್ಪ ಮೇಲೆ ಹಾಗೆ ಈ ಥರ ಚಾಕುವಿಂದ ಕಟ್ ಮಾಡ್ಕೋಬೋದು. ಮಕ್ಕಳಿಗಾದರೆ ಇಬ್ಬರಿಗಾಗುತ್ತೆ ಇದು ಬ್ರೇಕ್ಫಾಸ್ಟಿಗೆ, ದೊಡ್ಡವ್ರಿಗಾದರೆ ಒಬ್ರಿಗೆ ಸಾಕಾಗುತ್ತೆ. ಇದ್ರ ಜೊತೆಗೆ ಟೊಮೊಟೊ ಕೆಚಪ್ ಅಥವಾ ಹಾಗೆ ಕೂಡ ತಿನ್ಬೋದು ನಾವು, ತುಂಬಾ ಚೆನ್ನಾಗಿರುತ್ತೆ. ಟೊಮೆಟೊ ಕೆಚಪ್ ಜೊತೆ ತಿಂದರೆ ಸಖತ್ತಾಗಿರುತ್ತೆ ನಿಜವಾಗ್ಲೂ, ಒಂಥರ ಡಿಫ್ರೆಂಟಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಸಡನ್ ಆಗುವಂಥದ್ದು ಫ್ರೆಂಡ್ಸ್ ಇದು. ನೋಡಿ ಈಗ ನಾನು ಸ ಟೊಮೊಟೊ ಕೆಚಪ್ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಎಷ್ಟು ಬೇಗನೆ ಆಗೋಯಿತು. ಅಷ್ಟೇ ಒಂದು ಒಳ್ಳೆಯ ಆರೋಗ್ಯಕರ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ನೋಡಿ ಕೆಚಪ್ಪು. ಈಗ ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂದ್ಬಿಟ್ಟು. ಸಾಫ್ಟ್ ಸಾಫ್ಟಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ವಾವ್, ಸಖತ್ತಾಗಿದೆ ನಿಜವಾಗ್ಲೂ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಮಕ್ಕಳಿಗಂತೂ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ಖಂಡಿತ ಈ ಒಂದು ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಒಳ್ಳೆ ವಿಡಿಯೋದಿಗೆ ಮತ್ತೆ ಬರ್ತೇನೆ. Thank you, thanks for watching.